ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ತುಂಬ ರುಚಿಕರವಾದ ಅವಿಲು ಹೇಗೆ ಮಾಡೋದಂತ ನೋಡುವ. ಒಂದು ತುಂಡು ಸುವರ್ಣಗಡ್ಡೆಯನ್ನು ತೆಕ್ಕೊಂಡಿದ್ದೇನೆ. ಇದನ್ನು ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡಿ ತೆಳ್ಳಗೆ ಈ ಥರ ಉದ್ದುದ್ದಕ್ಕೆ ಕಟ್ ಮಾಡಿಕೊಳ್ತಾ ಇದ್ದೇನೆ. ಸುವರ್ಣಗಡ್ಡೆ ಕಟ್ ಮಾಡುವಾಗ ಕೈ ಒದ್ದೆ ಇರಬಾರ್ದು, ಒದ್ದೆ ಇದ್ದರೆ ಕೈ ತುರಿಸುವ ಸಾಧ್ಯತೆ ಇರ್ತದೆ. ಹಲವು ತರಕಾರಿಗಳನ್ನು ಹಾಕುವ ಕಾರಣ ನೋಡಿ ಇಷ್ಟು ಸುವರ್ಣಗಡ್ಡೆ ಸಾಕು. ಒಂದು 8-10 ತೊಂಡೆಕಾಯಿಗಳನ್ನು ಈ ಥರ ಉದ್ದುದ್ದಕ್ಕೆ 4 ತುಂಡುಗಳನ್ನಾಗಿ ಮಾಡಿಕೊಳ್ತಾ ಇದ್ದೇನೆ. ಇದು ಆತ್ಮೀಯರೊಬ್ಬರು ಕೊಟ್ಟಂತಹ ಊರಿನ ತೊಂಡೆಕಾಯಿ. ಅಲಸಂಡೆಯನ್ನು ಕೂಡ ಈ ಥರ ಉದ್ದ ಉದ್ದಕ್ಕೆ ಕಟ್ ಮಾಡಿಕೊಳ್ತಾ ಇದ್ದೇನೆ. ಅರ್ಧ ಹಾಗಲಕಾಯಿಯನ್ನು ಮಾತ್ರ ತೆಕ್ಕೊಂಡಿದ್ದೇನೆ. ಇದನ್ನು ಕೂಡ ಸಪೂರಕ್ಕೆ ಚಿಕ್ಕಕ್ಕೆ ಕಟ್ ಮಾಡಿಕೊಳ್ತಾ ಇದ್ದೇನೆ. ನೋಡಿ ಇಷ್ಟೇ. ಅರ್ಧ ಸೌತೆಕಾಯಿಯನ್ನು ತೆಕ್ಕೊಂಡಿದ್ದೇನೆ. ತಿರುಳನ್ನೆಲ್ಲ ತೆಗೆದು ನೋಡಿ ಈ ಥರ ಕಟ್ ಮಾಡಿಕೊಳ್ತಾ ಇದ್ದೇನೆ. ನೋಡಿ ಹೀಗೆ ಕಟ್ ಮಾಡಿಕೊಂಡು ಇದನ್ನು ಕೂಡ ಉಳಿದ ತರಕಾರಿಗಳೊಟ್ಟಿಗೆ ಸೇರಿಸಿದ್ದೇನೆ. ಎರಡೇ ಎರಡು ಬಾಳೆಕಾಯಿ ತೆಕ್ಕೊಂಡಿದ್ದೇನೆ. ಇದನ್ನು ತೆಳ್ಳಗೆ ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡಿದ್ದೇನೆ. ಸಿಪ್ಪೆ ಬೇಕಾದರೆ ತೆಗಿಬೋದು, ಬೇಡ ಅಂದರೆ ಸಿಪ್ಪೆಯನ್ನು ಹಾಕ್ಬೋದು. ನಾನು ಸಿಪ್ಪೆ ಸಮೇತವಾಗಿ ಕಟ್ ಮಾಡಿಕೊಂಡಿದ್ದೇನೆ. ಬದನೆಯನ್ನು ಕೂಡ ಇದೇ ಥರ ಉದ್ದಕ್ಕೆ ಕಟ್ ಮಾಡಿಕೊಂಡಿದ್ದೇನೆ. ಇದೆರಡನ್ನು ಬೇರೆ ಪಾತ್ರೆಯಲ್ಲಿ ನೀರು ಹಾಕಿಕೊಂಡು ಹಾಕಿದ್ದೇನೆ. ಅದಕ್ಕೊಂದು ಸ್ವಲ್ಪ ಮಜ್ಜಿಗೆಯನ್ನು ಕೂಡ ಸೇರಿಸಿಕೊಂಡಿದ್ದೇನೆ, ಅದರ ಕನರು ಸ್ವಲ್ಪ ಹೋಗಲಿ ಅಂತ. ಸ್ವಲ್ಪ ಹೊತ್ತು ಹಾಗೆ ಬಿಟ್ಟು ಚೆನ್ನಾಗಿ ತೊಳೆದುಕೊಂಡು ಕುಕ್ಕರಿಗೆ ಹಾಕಿಕೊಳ್ತಾ ಇದ್ದೇನೆ. ಈಗ ಉಳಿದ ಎಲ್ಲ ತರಕಾರಿಗಳನ್ನು ಕೂಡ ಕುಕ್ಕರಿಗೆ ಸೇರಿಸಿಕೊಳ್ತಾ ಇದ್ದೇನೆ. ಇದರಲ್ಲಿ ಸೌತೆಕಾಯಿ ಮಾತ್ರ ಪೇಟೆಯದ್ದು, ಉಳಿದ ಎಲ್ಲ ತರಕಾರಿಗಳು ಕೂಡ ಮನೆಯದ್ದೇ. ನೀವು ಇದ್ದರೆ ಕ್ಯಾರೆಟು ಹಾಗೂ ದಾರಲೆ ಅಥವಾ ಪಡುವಲವನ್ನು ಸೇರಿಸಿಕೊಳ್ಬೋದು. 2 ಹಸಿಮೆಣಸನ್ನು ಕೂಡ ಕಟ್ ಮಾಡಿಕೊಂಡು ಹಾಕ್ತಾ ಇದ್ದೇನೆ. ರುಚಿಗೆ ಬೇಕಾದಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೇನೆ. ಹಾಗೆ ಒಂದು ಚಿಕ್ಕ ಕಪ್ಪು ಮಜ್ಜಿಗೆಯನ್ನು ಕೂಡ ಹಾಕ್ತಾ ಇದ್ದೇನೆ. ಬದನೆ ಬಾಳೆಕಾಯಿ ಎಲ್ಲ ಸೇರಿಸಿದ ಕಾರಣ ಸ್ವಲ್ಪ ಮಜ್ಜಿಗೆಯೂ ಬೇಕು.
ಒಂದು ಗ್ಲಾಸ್ನಷ್ಟು ನೀರನ್ನು ಹಾಕಿಕೊಳ್ತಾ ಇದ್ದೇನೆ. ಒಂದೇ ಗ್ಲಾಸ್ ನೀರು ಹಾಕಿಕೊಂಡದ್ದು, ಹೆಚ್ಚು ಹಾಕಿಕೊಳ್ಳೋದು ಬೇಡ. ಏನಂದರೆ ತರಕಾರಿ ಬೆಂದಾಗ ತುಂಬ ಕಡಿಮೆ ಆಗ್ತದೆ. ಈಗ ಕುಕ್ಕರನ್ನು ಮುಚ್ಚಿ ವೆಯ್ಟನ್ನು ಹಾಕಿಕೊಳ್ತಾ ಇದ್ದೇನೆ. ಉಪ್ಪು ಮಜ್ಜಿಗೆಲ್ಲ ಎಲ್ಲ ಪೀಸಿಗೆ ಹಿಡಿಲಿಕ್ಕೋಸ್ಕರ ಒಮ್ಮೆ ಇದನ್ನು ಕುಲುಕಿಸಿಕೊಂಡಿದ್ದೇನೆ. 1 ಅಥವಾ 2 ವಿಸಿಲಾದರೆ ಸಾಕು. ತರಕಾರಿಗಳು ಹದವಾಗಿ ಬೆಂದಿರಬೇಕು, ತುಂಬ ಹೆಚ್ಚು ಬೇಯಬಾರ್ದು. ಅವಿಲು ಮಾಡಲಿಕ್ಕೆ ಹಸಿ ತೆಂಗಿನಕಾಯಿ, ಒಳ್ಳೆ ನೀರಿರುವ ಹಸಿ ತೆಂಗಿನಕಾಯಿ ಆದರೆ ಒಳ್ಳೆಯದು. ಅರ್ಧ ತೆಂಗಿನಕಾಯಿಯನ್ನು ತುರಿದು ರೆಡಿ ಮಾಡಿ ಇಟ್ಟುಕೊಂಡಿದ್ದೇನೆ. ಮಿಕ್ಸಿ ಜಾರಿಗೆ ತೆಂಗಿನಕಾಯಿಯನ್ನು ಹಾಕಿಕೊಳ್ತಾ ಇದ್ದೇನೆ. ಖಾರಕ್ಕೆ ಬೇಕಾದಷ್ಟು ಹಸಿಮೆಣಸು ಮತ್ತು ಗಾಂಧಾರಿ ಮೆಣಸನ್ನು ಹಾಕಿಕೊಳ್ತಾ ಇದ್ದೇನೆ. ರುಬ್ಬಲಿಕ್ಕೆ ಸ್ವಲ್ಪ ನೀರನ್ನು ಹಾಕಿಕೊಳ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಕಾಲು ಚಮಚ ಆಗುವಷ್ಟು ಅರಸಿನ ಹುಡಿ, 1 ಚಮಚ ಜೀರಿಗೆಯನ್ನು ಸೇರಿಸಿಕೊಳ್ತಾ ಇದ್ದೇನೆ. ಇದನ್ನೀಗ ರುಬ್ಬಿಕೊಳ್ಬೇಕು, ತುಂಬ ನೈಸ್ ಆಗುವುದು ಬೇಡ. ಇದೀಗ ಕುಕ್ಕರಿನ ಪ್ರೆಷರೆಲ್ಲ ಹೋಗಿದೆ ನೋಡಿ. ತರಕಾರಿ ಹದವಾಗಿ ಚೆನ್ನಾಗಿ ಬೆಂದಿದೆ. ಬೇಯಿಸಬೇಕಾದ್ರೆ ಕುಕ್ಕರ್ ಫುಲ್ಲಿತ್ತು, ಈಗ ನೋಡಿ ಇಷ್ಟಾಗಿದೆ. ಇದನ್ನೀಗ ಇನ್ನೊಂದು ಪಾತ್ರೆಗೆ ಹಾಕಿಕೊಳ್ತಾ ಇದ್ದೇನೆ. ರುಬ್ಬಿದ ಮಿಶ್ರಣ ಕೂಡ ರೆಡಿ ಇದೆ ನೋಡಿ. ಈಗ ರುಬ್ಬಿದ ಮಿಶ್ರಣವನ್ನು ಇದಕ್ಕೆ ಸೇರಿಸಿಕೊಳ್ತಾ ಇದ್ದೇನೆ. ನಾವು ತರಕಾರಿ ಬೇಯಿಸುವಾಗ ಅರಸಿನ ಹುಡಿ ಹಾಕಿಕೊಂಡ್ರೆ ಕಲರಷ್ಟು ಚೆನ್ನಾಗಿರುವುದಿಲ್ಲ. ಹಾಗೆ ರುಬ್ಬುವಾಗ ಮಾತ್ರ ಹಾಕಿಕೊಂಡಿದ್ದೇನೆ. ರುಬ್ಬುವಾಗ ಹಾಕಿದರೆ ಅವಿಲಿನ ಕಲರು ತುಂಬ ಚೆನ್ನಾಗಿ ಬರ್ತದೆ. ಸ್ವಲ್ಪ ಪ್ರಮಾಣದಲ್ಲಿ ಮುಂಡಿಗಡ್ಡೆ ಗುಜ್ಜೆಯನ್ನು ಕೂಡ ಸೇರಿಸಿಕೊಳ್ಬೋದು. ಹೀಗೆ ಮನೆಯಲ್ಲಿದ್ದಂತಹ ತರಕಾರಿಯಲ್ಲೇ ಅವಿಲು ಮಾಡಿಕೊಳ್ಬೋದು. ಇಲ್ಲ ಬೇಕಂದರೆ ಕ್ಯಾರೆಟು, ದಾರಲೆ, ಪಡವಲ, ಬೀನ್ಸು ಇಂಥದ್ದನ್ನು ಸೇರಿಸಿಯೂ ಮಾಡಿಕೊಳ್ಬೋದು. ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ಸೇರಿಸಿಕೊಂಡಿದ್ದೇನೆ. ಈಗ ರುಬ್ಬಿದ ಮಿಶ್ರಣದ ಮೇಲಕ್ಕೆ 4-5 ಚಮಚ ತೆಂಗಿನ ಎಣ್ಣೆಯನ್ನು ಹಾಕಿಕೊಂಡಿದ್ದೇನೆ. ಕೇರಳದಲ್ಲಿ ಮಲಯಾಳೀಸೆಲ್ಲ ಅವಿಲು ಮಾಡಬೇಕಾದ್ರೆ ನುಗ್ಗೆಕಾಯಿಯನ್ನು ಹಾಕ್ತಾರೆ. ಹಾಗೆ ನುಗ್ಗೆಕಾಯಿ ಹಾಕಬೇಕು ಅಂತ ಇದ್ದವರು, ಅದರ ಫ್ಲೇವರ್ ಇಷ್ಟ ಇದ್ದವರು ನುಗ್ಗೆಕಾಯಿಯನ್ನು ಸೇರಿಸಿಕೊಳ್ಬೋದು. ಇಲ್ಲ ನುಗ್ಗೆ ಸೊಪ್ಪನ್ನಾದರೂ ಹಾಕಿಕೊಳ್ಬೋದು. ನಮ್ಮಲ್ಲಿ ಕಾರ್ಯಕ್ರಮಗಳಲ್ಲೆಲ್ಲ ಮಾಡುವಾಗ ನುಗ್ಗೆ ಸೊಪ್ಪು, ನುಗ್ಗೆಕಾಯಿಯನ್ನು ಬಳಸುವುದಿಲ್ಲ.
ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಕುದಿಸಿಕೊಳ್ಬೇಕು. ಅವಿಲನ್ನು ಕುದಿಸಲಿಕ್ಕಿಲ್ಲ, ಆದರೆ ನಾನು ಕುದಿಸಿಕೊಳ್ತಾ ಇದ್ದೇನೆ. ಏನಂದರೆ ಕೆಲವೊಮ್ಮೆ ಬೇಗನೆ ಕೆಡುವ ಸಾಧ್ಯತೆ ಇರ್ತದೆ, ಹಾಗಾಗಿ ಚೆನ್ನಾಗಿ ಸರಿಯಾಗಿ ಕುದಿಸಿಕೊಳ್ತಾ ಇದ್ದೇನೆ. ಇದಕ್ಕೆ ಕರಿಬೇವನ್ನು ಕೂಡ ಸೇರಿಸಿಕೊಳ್ತಾ ಇದ್ದೇನೆ. ರುಚಿಕರವಾದ ಈ ಅವಿಲನ್ನು ಅನ್ನಕ್ಕೆ ಮಾತ್ರವಲ್ಲದೆ ದೋಸೆ, ರೊಟ್ಟಿ, ಚಪಾತಿಗಳ ಜೊತೆ ಕೂಡ ಸೇರಿಸಿ ತಿನ್ಬೋದು. ಹಾಗಿದ್ದರೆ ಈ ವಿಡಿಯೋ ನಿಮಗೂ ಇಷ್ಟ ಆಯಿತು ತಾನೇ? ನೀವು ಟ್ರೈ ಮಾಡಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನೋಟಿಫಿಕೇಷನಿಗಾಗಿ ಬೆಲ್ಲೈಕನ್ ಪ್ರೆಸ್ ಮಾಡಿ. Thank you.